Hi guys, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲ ಚೆನ್ನಾಗಿದ್ದೀರಾ? ಇವತ್ತಿನ ವಿಡಿಯೋವನ್ನು ಆರಂಭಿಸೋಣವಾ? ಇವತ್ತಿನ ಒಂದು ಸಂಚಿಕೆಯಲ್ಲಿ ಒಬ್ಬ ಮನುಷ್ಯ ಆಗಿರ್ಬೋದು, ಇಲ್ಲ ಪ್ರಾಣಿಗಳೇ ಆಗಿರ್ಬೋದು, ಪಕ್ಷಿಗಳೇ ಆಗಿರಬಹುದು, ಎಲ್ಲ ಒಂದು ಜೀವಿಗಳಿಗೂ ಸ್ನೇಹ ಎಷ್ಟು ಅವಶ್ಯಕತೆ ಇದೆ, ಅದರ ಮಹತ್ವ ಎಷ್ಟಿದೆ ಎಂಬುದನ್ನು ಈ ಒಂದು ಚಿಕ್ಕ ಸ್ಟೋರಿಯ ಮೂಲಕ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಈ ವಿಡಿಯೋವನ್ನು ನೋಡುವುದಕ್ಕೂ ಮೊದಲು ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೋ ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಈಗ ಸ್ಟೋರಿಯನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಒಂದಾನೊಂದು ಊರಿನಲ್ಲಿ ಒಂದು ದೊಡ್ಡದಾದ ಜರಿ ಹರಿಯುತ್ತಿತ್ತು. ಆ ಜರಿಯ ಮಧ್ಯದಲ್ಲಿ ಒಂದು ದೊಡ್ಡ ಆಲದ ಮರವಿತ್ತು. ಆ ಆಲದ ಮರದಲ್ಲಿ ಒಂದು ಹೆಣ್ಣು ಗಿಡುಗ ಗೂಡನ್ನ ಕಟ್ಟಿಕೊಂಡು ವಾಸ ಮಾಡುತ್ತಿತ್ತು. ಪಾಪ ಆ ಹೆಣ್ಣು ಗಿಡುಗ ಒಬ್ಬಂಟಿಯಾಗಿ ಅಲ್ಲಿ ಜೀವನವನ್ನ ಸಾಗಿಸುತ್ತಿತ್ತು. ಏನ್ ಮಾಡೋದು, ಅದು ಒಂದು ಒಂಟಿ ಪಕ್ಷಿ. ಅದಕ್ಕೆ ಅದರ ಜೀವನ ತುಂಬಾ ಕಷ್ಟಕರವಾಗಿತ್ತು. ಅದು ದಿನಾಲು ತಿನ್ನುವುದು, ಕುಡಿಯುವುದು, ಕುಳಿತುಕೊಳ್ಳುವುದು ಮತ್ತು ಆರಾಮವಾಗಿ ಮಲಗಿಕೊಳ್ಳುವುದು. ಈ ಬಡಪಾಯಿ ಗಿಡಗದ್ದು ಬರೀ ಅಷ್ಟೇ ಜೀವನವಾಗಿತ್ತು. ಜೀವನದ ಒಂಟಿತನ ಆ ಗಿಡುಗನನ್ನ ಬಹಳ ಸತಾಯಿಸತೊಡಗಿತ್ತು. ಒಂಟಿಯಾಗಿ ಕುಳಿತು ಗಿಡುಗ ಏಕಾಂಗಿಯಾಗಿ ಯೋಚಿಸುತ್ತಾ ಕುಳಿತುಕೊಂಡಿತು. ಯಾರಾದರೊಂದಿಗೆ ನಾನು ಮಾತನಾಡಿ ನನ್ನ ಮನಸ್ಸನ್ನ ಹಗುರ ಮಾಡಿಕೊಳ್ಳೋಣ ಎಂದರೆ ನನಗೆ ಯಾರೂ ಸ್ನೇಹಿತರಿಲ್ಲ ಎಂದು ಯೋಚಿಸುತ್ತಾ ಕುಳಿತುಕೊಂಡಿತು. ಆದರೆ ಆ ಬಡಪಾಯಿ ಗಿಡುಗ ಮಾತನಾಡುವುದಾದರೂ ಯಾರೊಂದಿಗೆ? ಹತ್ತಿರ ಬಹು ದೂರದವರೆಗೆ ಯಾರೊಬ್ಬ ಮಿತ್ರನೂ ಅದಕ್ಕಿರಲಿಲ್ಲ. ಅದು ಇದ್ದ ಕಡೆ ಮುಂಭಾಗದಲ್ಲಿ ಜರಿ ಹರಿಯುತ್ತಿತ್ತು. ಜರಿಯ ನಾಲ್ಕು ಕಡೆ ಭಯಂಕರವಾದ ಕಾಡಿತ್ತು. ಅಲ್ಲಿಗೆ ಆಗಾಗ ಬೇಟೆಗಾರರು ಬೇಟೆಯಾಡಲು ಬರುತ್ತಿದ್ದರು. ದಿನಾಲು ಬರುತ್ತಿದ್ದ ಆ ಬೇಟೆಗಾರರ ಮುಖವನ್ನ ನೋಡಿ ಪಶು ಪಕ್ಷಿಗಳು ಹೆದರಿಕೆಯಿಂದ ಅವಿತಿಟ್ಟುಕೊಳ್ಳುತ್ತಿದ್ದವು. ಸುತ್ತಲೂ ಭಯಂಕರವಾದ ನೀರವ ಮೌನ ಹರಡಿಕೊಳ್ಳುತ್ತಿತ್ತು. ಇಂತಹ ಸಮಯದಲ್ಲಿ ಏಕಾಂತವು ಆ ಗಿಡುಗಕ್ಕೆ ಮತ್ತಷ್ಟು ಕೆಟ್ಟದಾಗಿ ಕಂಡುಬರುತ್ತಿತ್ತು. ಯಾವ ಪ್ರಾಣಿ ಯಾರೊಂದಿಗಾದರೂ ತನ್ನ ದುಃಖವನ್ನ ಹಂಚಿಕೊಳ್ಳಲಾಗದೋ ಅದರ ಜೀವನ ತುಂಬಾ ವ್ಯರ್ಥವಾಗಿ ಬಿಡುತ್ತದೆ. ಇದೇ ಪರಿಸ್ಥಿತಿ ಆ ಹೆಣ್ಣು ಗಿಡುಗದ್ದಾಗಿತ್ತು. ಅದು ಜೀವನವನ್ನ ಒಂದು ರೀತಿಯ ಮೃತ್ಯುವಿನಂತೆ ಕಳೆಯುತ್ತಿತ್ತು. ಪ್ರತಿದಿನ ಬೆಳಗ್ಗೆ ಎದ್ದ ಗಿಡುಗ ತನಗೂ ಯಾರಾದರೂ ಸ್ನೇಹಿತರು ದೊರಕಿದರೆ ಸಾಕು ಎಂದು ಯೋಚಿಸುತ್ತಾ ಇರುತ್ತಿತ್ತು. ಒಂದು ದಿನ ಬೆಳಗ್ಗೆ ಗಿಡುಗ ಎದ್ದು ತನ್ನ ದಿನಚರಿಯೆಲ್ಲ ಮುಗಿಸಿ ಬೆಳಗಿನ ಉಪಹಾರವನ್ನು ತಿಂದು ಸುಮ್ಮನೆ ಕುಳಿತುಕೊಂಡಿತ್ತು. ಆಗ ಎದುರುಗಡೆ ಇರುವ ಮರದ ಮೇಲೆ ಒಂದು ಗಂಡು ಗಿಡುಗವು ಕುಳಿತಿರುವುದು ಅದರ ಕಣ್ಣಿಗೆ ಕಾಣಿಸುತ್ತದೆ. ಸಂತೋಷದಿಂದ ಹೆಣ್ಣು ಗಿಡುಗದ ಕಣ್ಣುಗಳು ಅರಳಿಕೊಂಡವು. ಆನಂದದಿಂದ ಅದರ ಮನಸ್ಸು ನರ್ತಿಸತೊಡಗಿತು. ಅನೇಕ ವರ್ಷಗಳಿಂದ ಬಾಯಾರಿದವನಿಗೆ ನೀರು ಸಿಕ್ಕಿದಂತೆ ಆಗಿತ್ತು. ಹೆಣ್ಣು ಗಿಡುಗ ತಕ್ಷಣವೇ ಝರಿಯ ನೀರಿನಲ್ಲಿ ಸ್ನಾನ ಮಾಡಿಕೊಂಡು ಗಂಡು ಗಿಡುಗದ ಹತ್ತಿರ ತಲುಪಿತು. ಗಂಡು ಗಿಡುಗವು ಸಹ ಅದನ್ನು ನೋಡಿ ನಕ್ಕಿತು. ಬಹುಶಃ ಅದಕ್ಕೂ ಸಹ ಯಾರಾದರೂ ಜೊತೆಗಾರನ ಅವಶ್ಯಕತೆ ಇದ್ದಂತೆ ಕಂಡಿತು. ಅದು ಕೂಡಲೇ ನಮಸ್ಕಾರ ಎಂದು ಹೆಣ್ಣು ಗಿಡುಗವನ್ನ ಸ್ವಾಗತಿಸಿತು. ನಮಸ್ಕಾರ ಎಂದು ನಗುತ್ತಾ ಹೆಣ್ಣು ಗಿಡುಗ ಅದರ ಪಕ್ಕದಲ್ಲಿಯೇ ಕುಳಿತುಕೊಂಡಿತು. ನಿನ್ನ ಹೆಸರು ಏನು ಎಂದು ಕೇಳಿತು. ಆಗ ಆ ಗಂಡು ಗಿಡುಗ, ನನ್ನ ಹೆಸರು ಅಕೀರಾ, ನಿನ್ನ ಹೆಸರೇನು ಎಂದು ಹೇಳಬಹುದೇ ಎಂದು ಕೇಳಿತು. ಆಗ ಹೆಣ್ಣು ಗಿಡುಗ, ನನ್ನ ಹೆಸರು ಸರಾಯು, ನೀನು ನನ್ನನ್ನು ಸರಾಯು ಎಂದು ಕರಿ, ಪರವಾಗಿಲ್ಲ ಎಂದು ನುಡಿಯಿತು. ನೀನು ಈ ಝರಿಯ ಬಳಿಗೆ ಹಿಂದೆ ಬಂದಿರುವೆಯಾ, ಇಲ್ಲ ಹಿಂದೆ ಯಾವತ್ತಾದರೂ ಬಂದಿದ್ದೀಯಾ ಎಂದು ಸರಾಯು ಕೇಳಿತು. ಆಗ ಅಕೀರಾ ಹೌದು ಎಂದು ಉತ್ತರಿಸಿತು. ನಿನಗೂ ಸಹ ಈ ಪ್ರಪಂಚದಲ್ಲಿ ಯಾರೂ ಸ್ನೇಹಿತರಿಲ್ಲವೇ ಎಂದು ಸರಾಯು ಕೇಳಿತು. ಆಗ ಇಲ್ಲ ಎಂದು ಅಕೀರಾ ಉತ್ತರಿಸಿದ. ನಿನಗೆ ಈ ಒಂಟಿತನ ಬೇಸರ ಉಂಟು ಮಾಡುವುದಿಲ್ಲವೇ ಎಂದು ಸರಾಯು ಪ್ರಶ್ನಿಸಿತು. ಆಗ ಮಹಾ ಬೇಸರ ಉಂಟು ಮಾಡುತ್ತದೆ. ನಿಜ ಹೇಳಬೇಕೆಂದರೆ ಈ ಒಂಟಿತನದಿಂದ ಬೇಸತ್ತು ನಾನು ಅಲೆದಾಡುತ್ತಾ ಇಲ್ಲಿಯವರೆಗೆ ಬಂದಿದ್ದೇನೆ ಎಂದು ಅಕೀರಾ ನುಡಿದ. ಹಾಗಿದ್ದರೆ ಇದು ಮತ್ತಷ್ಟು ಸಂತಸದ ವಿಷಯ ನನಗೆ ಎಂದು ನಗುತ್ತಾ ಸರಾಯು ಉತ್ತರಿಸಿತು. ನಿನಗೆ ಇನ್ನೂ ಯಾರಾದರೂ ಸ್ನೇಹಿತರಿದ್ದಾರಾ ಎಂದು ಅಕೀರಾ ಕೇಳಿದ. ಆಗ ಸರಾಯು, ಇಲ್ಲ, ಈ ಪ್ರಪಂಚದಲ್ಲಿ ನನಗೆ ಸ್ನೇಹಿತ ಎಂಬುವನು ಯಾರೂ ಇಲ್ಲ ಅಕೀರಾ ಎಂದು ನುಡಿಯಿತು. ತತ್ಕ್ಷಣವೇ ನೀನು ನನ್ನನ್ನು ಮದುವೆ ಮಾಡಿಕೊಂಡು ಬಿಡು ಎಂದು ಸರಾಯು ಗಂಡು ಗಿಡುಗವನ್ನ ಕೇಳಿತು. ಗಂಡು ಗಿಡುಗಕ್ಕೆ ಒಂದು ಕ್ಷಣ ಆಶ್ಚರ್ಯವಾಗಿ, ಏನು ಮಾತನಾಡುತ್ತಿರುವೆ ಸರಾಯು ನೀನು ಎಂದು ನುಡಿಯಿತು. ಹೇ ಅಕೀರಾ, ಇದರಲ್ಲೇನಿದೆ ಆಶ್ಚರ್ಯ ಪಡುವುದಕ್ಕೆ? ನೀನು ನನ್ನನ್ನು ಮದುವೆಯಾಗುವುದರಿಂದ ಏನಾದರೂ ತೊಂದರೆಯಾಗುವುದೇ? ಇಲ್ಲ ತಾನೇ? ನಮ್ಮಿಬ್ಬರಿಗೂ ಜೊತೆಗಾರರು ಸಿಕ್ಕುತ್ತಾರೆ. ಈ ಒಂಟಿತನ ನಮ್ಮಿಂದ ದೂರವಾಗುತ್ತದೆ. ನನ್ನನ್ನು ಮದುವೆಯಾಗು ಅಕೀರಾ ಎಂದು ಸರಾಯು ಕೇಳಿತು. ಹೇ, ನಿನ್ನನ್ನು ಮದುವೆಯಾಗುವುದರಿಂದ ನನಗೇನು ತೊಂದರೆ ಇಲ್ಲ. ನಾನು ನಿನ್ನನ್ನು ಮದುವೆ ಮಾಡಿಕೊಳ್ಳಲು ಸಿದ್ಧನಾಗಿದ್ದೇನೆ. ಆದರೆ ಇದರಿಂದಲೂ ಯಾವ ಲಾಭವೂ ಇಲ್ಲವಲ್ಲ ಎಲ್ಲದಕ್ಕಿಂತ ಮೊದಲು ನೀನು ನಾನು ಸ್ನೇಹಿತರಾಗಬೇಕು. ಸ್ನೇಹಿತರಿಲ್ಲದೆ ಪ್ರತಿಯೊಂದು ಪ್ರಾಣಿಯೂ ಅಪೂರ್ಣವಾಗಿರುತ್ತದೆ. ಸ್ನೇಹಿತರೇ ದುಃಖದ ಸಮಯದಲ್ಲಿ ಕೆಲಸಕ್ಕೆ ಬರುತ್ತಾರೆ ಎಂದು ಅಕೀರ ಹೇಳಿದ. ಅಕೀರನ ಮಾತನ್ನು ಕೇಳಿದ ಸರಾಯು ತಾನು ಇದುವರೆಗೆ ಯಾರನ್ನೂ ಸ್ನೇಹಿತನನ್ನಾಗಿ ಮಾಡಿಕೊಳ್ಳಲಿಲ್ಲವಲ್ಲ ಎಂದು ಬೇಜಾರ ಮಾಡಿಕೊಳ್ಳುತ್ತಾ ಗಂಡು ಗಿಡಗದ ಕಡೆಗೆ ತಿರುಗಿ ನೋಡಿತು. ಮೊದಲು ನಾವು ಮದುವೆ ಮಾಡಿಕೊಳ್ಳೋಣ, ನಂತರ ಈ ಹೊಸ ಜೀವನವನ್ನ ಆರಂಭಿಸಿ ನಾನು ನಿನ್ನನ್ನು ಹೊಸ ಸ್ನೇಹಿತನನ್ನಾಗಿ ಮಾಡಿಕೊಳ್ಳುತ್ತೇನೆ ಎಂದು ಹೇಳಿತು. ಸರಿ, ಹಾಗೆ ಮಾಡೋಣ ಎಂದು ಗಂಡು ಗಿಡುಗ ಹೆಣ್ಣು ಗಿಡುಗದ ಕತ್ತಿನ ಮೇಲೆ ಮುತ್ತಿಕ್ಕಿತು. ಈ ರೀತಿ ಅವೆರಡು ಬಹಳ ಸರಳ ರೀತಿಯಲ್ಲಿ ತಮ್ಮ ಮದುವೆಯನ್ನ ಮಾಡಿಕೊಳ್ಳುತ್ತವೆ. ಅವೆರಡರ ಮದುವೆಯಾಗುವಾಗ ಅಕ್ಕಪಕ್ಕದಲ್ಲಿ ಯಾರೂ ಸ್ನೇಹಿತರಿರಲಿಲ್ಲ. ಈ ವಿಷಯವೂ ಸಹ ಆ ಎರಡೂ ಗಿಡುಗಗಳಿಗೆ ತುಂಬಾ ದುಃಖವನ್ನ ಉಂಟು ಮಾಡಿತು. ಆದರೆ ನಾನು ಬಹುಬೇಗನೆ ಯಾರಾದರೂ ಹೊಸ ಸ್ನೇಹಿತರನ್ನ ಮಾಡಿಕೊಳ್ಳುತ್ತೇನೆ, ಇದರಿಂದ ನನ್ನ ಪತ್ನಿಗೂ ಸಂತೋಷವಾಗುತ್ತದೆ ಮತ್ತು ನಮ್ಮ ಸುಖ ದುಃಖಗಳಿಗೆ ಮಿತ್ರನು ದೊರಕಿದಂತಾಗುತ್ತದೆ ಎಂದು ಗಂಡು ಗಿಡುಗ ನಿರ್ಧರಿಸಿತು. ಗಂಡು ಗಿಡುಗವು ಮಾರನೆಯ ದಿನವೇ ತಾವಿಬ್ಬರು ವಾಸಿಸಲು ಹೊಸ ಗೂಡನ್ನ ಕಟ್ಟತೊಡಗಿತು. ಆ ದಿನ ರಾತ್ರಿಯೇ ಹೊಸ ಗೂಡಿಗೆ ಪತಿ ಪತ್ನಿಯ ರೂಪದಲ್ಲಿ ಆ ಗಿಡುಗಗಳು ಪ್ರವೇಶ ಮಾಡಿದವು. ತಮ್ಮ ಹೊಸ ಜೀವನದಲ್ಲಿ ಪ್ರವೇಶ ಮಾಡುತ್ತಾ ತಮ್ಮ ಭವಿಷ್ಯದ ಸಾವಿರಾರು ಕನಸುಗಳನ್ನ ಕಂಡವು. ನಂತರ ಬೆಳಗ್ಗೆ ಏಳುತ್ತಲೇ ಗಂಡು ಗಿಡುಗ ತನ್ನ ಪತ್ನಿಗೆ, ಪ್ರಿಯೆ, ನಾನು ಯಾರು ಯಾರನ್ನ ತನ್ನ ಸ್ನೇಹಿತರನ್ನಾಗಿ ಮಾಡಿಕೊಳ್ಳಲಿ ಎಂದು ಕೇಳಿತು. ಆಗ ಅದರ ಮಾತಿಗೆ ಹೆಣ್ಣು ಗಿಡುಗ, ಪ್ರಿಯ, ನಿನ್ನ ಸ್ನೇಹಿತರಲ್ಲಿ ನೀನು ಮೊಟ್ಟ ಮೊದಲು ನಮ್ಮ ನೆರೆಹೊರೆಯವರನ್ನ ಹುಡುಕಬೇಕು. ಆಮೆ, ಹದ್ದು, ಸಿಂಹ ಮುಂತಾದವರು ನಿನ್ನ ಸ್ನೇಹಿತರಾಗಿ ಬಿಟ್ಟರೆ ನಮಗೆ ಯಾರೂ ಸಹ ತೊಂದರೆ ಕೊಡಲು ಸಾಧ್ಯವಾಗುವುದಿಲ್ಲ ಎಂದು ಹೇಳಿತು. ಅದರ ಮಾತಿಗೆ ಗಂಡು ಗಿಡುಗ, ಪ್ರಿಯೆ, ನಿನ್ನ ಮಾತೇನೋ ಸರಿಯಾಗಿದೆ, ನಾನೀಗ ಹೋಗುತ್ತೇನೆ. ಇವತ್ತು ಇಡೀ ದಿನ ಇದೇ ಕೆಲಸ ಮಾಡುತ್ತೇನೆ. ನಾನು ಹಿಂತಿರುಗಿ ಬರುವವರೆಗೂ ನೀನು ಎಚ್ಚರಿಕೆಯಿಂದ ಇಲ್ಲೇ ಇರು ಎಂದು ಹೇಳಿತು. ಆಗ ಹೆಣ್ಣು ಗಿಡುಗ, ನೀನು ನನ್ನ ಬಗ್ಗೆ ಚಿಂತಿಸಬೇಡ ಪ್ರಿಯ, ನಿಶ್ಚಿಂತೆಯಿಂದ ಹೋಗಿ ಬಾ ಎಂದು ಹೇಳಿತು. ನಂತರ ಗಂಡು ಗಿಡುಗ ಅಲ್ಲಿಂದ ಹಾರುತ್ತಾ ಜರಿಯ ಮಧ್ಯಭಾಗದಲ್ಲಿದ್ದ ದ್ವೀಪದ ಕಡೆಗೆ ಸಾಗಿತು. ಅಲ್ಲಿಯೇ ಆಮೆಗಳ ರಾಜ ರೂಪ ವಾಸಿಸುತ್ತಿದ್ದ. ಗಂಡು ಗಿಡುಗ ಆ ಆಮೆಗಳ ರಾಜ ಬಹಳ ಒಳ್ಳೆಯವನೆಂದು ಕೇಳಿತ್ತು. ಆದ್ದರಿಂದಲೇ ಅದು ರೂಪನನ್ನ ಭೇಟಿಯಾಗಲು ಹೊರಟಿತ್ತು. ಸ್ವಲ್ಪ ಸಮಯದ ನಂತರ ಗಂಡು ಗಿಡುಗ ಆ ದ್ವೀಪವನ್ನ ತಲುಪಿತು. ಅಲ್ಲಿನ ಮರಳಿನ ಮೇಲೆ ಬಹಳಷ್ಟು ಆಮೆಗಳು ಮಲಗಿಕೊಂಡಿದ್ದವು. ಪರಸ್ಪರ ಮಾತನಾಡುತ್ತಾ ಜೀವನದ ನಿಜವಾದ ಆನಂದವನ್ನ ಪಡೆಯುತ್ತಿರುವುದನ್ನ ಗಂಡು ಗಿಡುಗ ನೋಡಿತು.
ಅಕೀರ ನೆಲದ ಮೇಲೆ ಇಳಿಯುತ್ತಲೇ ಕೆಲವು ಆಮೆಗಳು ಅದರ ಹತ್ತಿರ ಬಂದು, ನೀನೇಕೆ ಇಲ್ಲಿಗೆ ಬಂದೆ ಎಂದು ಕೇಳಿದವು. ನಾನು ನಿಮ್ಮ ರಾಜನೊಡನೆ ಸ್ನೇಹ ಮಾಡಿಕೊಳ್ಳಲು ಬಂದಿರುವೆ ಎಂದು ಅಕೀರ ನುಡಿದ. ಅವುಗಳ ಮಾತಿಗೆ ಉತ್ತರವನ್ನು ಕೊಡುತ್ತಾನೆ. ಆದರೆ ನೀನೇಕೆ ಸ್ನೇಹವನ್ನ ಮಾಡಿಕೊಳ್ಳಲು ಬಂದಿರುವೆ? ನಿನಗೆ ಅದರ ಅವಶ್ಯಕತೆ ಇದೆಯೇ ಈಗ ಎಂದು ಒಂದು ಆಮೆ ಪ್ರಶ್ನಿಸಿತು. ಆಮೆಯ ಮಾತಿಗೆ ಅಕೀರ ಹೀಗೆ ನುಡಿದ, ಏಕೆಂದರೆ. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಅಕೀರ ಹಾಗೂ ಆಮೆಗಳ ನಡುವೆ ಯಾವ ರೀತಿಯ ಸಂಭಾಷಣೆ ನಡೀತು, ಅವರಿಬ್ಬರ ಸ್ನೇಹ ಮುಂದುವರಿಯುತ್ತೋ ಇಲ್ಲ ಅಲ್ಲಿಗೆ ಸ್ಟಾಪ್ ಆಗುತ್ತೋ ಎಂದು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಸ್ನೇಹಿತರೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಹಾಗೆ ಕಮೆಂಟ್ ಮಾಡುವುದರ ಮೂಲಕ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಶುಭವಾಗಲಿ.